ಚೆನ್ನಾಗಿದೆ ನೋಡಿ, ನನಗೆ ಅಥವಾ ನಿಮಗೆ ಒಂದು ದಿನಕ್ಕೆ ಬೇಕಾಗಿರೋದು ಎಂಟರ್ಟೈನ್ಮೆಂಟು ಒಂದು 2 ಅವರ್ಸ್ ಬೇಕು. 2 ಅವರ್ಸ್ಗಿಂತ ಜಾಸ್ತಿ ಎಂಟರ್ಟೈನ್ಮೆಂಟ್ ಬೇಕಾಗಿಲ್ಲ. ಆ 2 ಅವರ್ಸ್ ಎಂಟರ್ಟೈನ್ಮೆಂಟನ್ನು ನೀವು ಫ್ರೀಯಾಗಿ ಕೊಡ್ತಾಯಿದ್ದೀರ. ಫಿಲ್ಮ್ ಇಂಡಸ್ಟ್ರಿ ಏನು ಮಾಡುತ್ತೆ ಅಂದರೆ ಅದರ ಏನು USP ಅಂತ ಹೇಳ್ತಾರಲ್ಲ, ಯೂನಿಕ್ ಸೆಲ್ಲಿಂಗ್ ಪಾಯಿಂಟ್, ಅದನ್ನು ಮಾರ್ಕೊಂಡು ಬಿಡ್ತು. ಒಂದು ಸಿನಿಮಾ ಮಾಡಿದ ತಕ್ಷಣ ಅದನ್ನು ಯಾರಿಗೂ ಮಾರಿಬಿಡ್ತಾರೆ OTTಗೆ, ಯೂಟ್ಯೂಬಿಗೆ. ಅವರು ಅದನ್ನು ಕಟ್ ಕಟ್ ಮಾಡಿ ಹಾಕ್ತಾ ಹೋಗ್ತಾರೆ. ಸೊ ನನಗೆ ಇವತ್ತು ಯಾವುದೇ ದೊಡ್ಡ ಸಿನಿಮಾ ಬಂದರೂ ಅದರ ಇಂಪಾರ್ಟೆಂಟ್ ಸೀನ್ಗಳು ನನ್ನ ಯೂಟ್ಯೂಬಲ್ಲಿ ಸಿಗ್ತಾ ಹೋಗ್ತವೆ ಒಂದು. ಎರಡನೇದ್ದು, ಈ ಸಣ್ಣ ಸಿನಿಮಾ ಮಾಡೋರಿದ್ದಾರಲ್ಲ, ಅವರ ಸಿನಿಮಾಗಳನ್ನು ಬಿಟ್ಟಿಯಾಗಿ ಮಾಡಿ, ಅಂದರೆ ಮಾಡಿ ಶಾರ್ಟ್ ಫಿಲ್ಮ್ಗಳನ್ನು ಮಾಡಿ ಬಿಟ್ಟಿಯಾಗಿ ಬಿಡ್ತಾರೆ. ಶಾರ್ಟ್ ಫಿಲ್ಮ್ಗಳು ಸಿಗ್ತವೆ OTTಯಲ್ಲಿ. ಇದು ಕನ್ನಡದ್ದು ಅಂತಲ್ಲ, ಎಲ್ಲ ಭಾಷೆಗಳು ಸಿಗ್ತವೆ. ನನಗೆ ಬೆಸ್ಟ್ ಕಂಟೆಂಟ್ ಬೇಕಿದ್ದರೆ ನನ್ನ OTTಯಲ್ಲಿ ಸಿಗುತ್ತೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಅಥವಾ ರೀಲ್ಸಲ್ಲಿ ಸಿಗುತ್ತೆ, ಶಾರ್ಟ್ಸಲ್ಲಿ ಸಿಗುತ್ತೆ. ಸೊ ಈ ಥರದ ಬೆಸ್ಟ್ ಕಂಟೆಂಟ್ ಸಿಗ್ತಾಯಿದೆ ನನಗೆ. ಹೀಗಾಗಿ ನಾನು ದುಡ್ಡು ಕೊಟ್ಟು ಸಮಯ, ಅವರ ಸಮಯಕ್ಕೆ ಥಿಯೇಟ್ರಿಗೆ ಹೋಗಿ ನೋಡೋ ಅವಶ್ಯಕತೆ ನನಗಿಲ್ಲ ಅಂಥೇಳಿ ಇದು ನನ್ನ ಏನು my view as a viewer, film goer. ಹೀಗಾಗಿ ಸಿನಿಮಾನೇ ನೋಡಬೇಕು ಅಂದರೆ ಒಂದು ಕಾರಣಕ್ಕೆ ಹೋಗ್ಬೇಕು. ಏನಂದರೆ ಪಾಪ ಹೊಸ ಹುಡುಗ ಸಿನಿಮಾ ಮಾಡಿದ್ದಾನೆ, ಅವನಿಗೆ ಹೆಲ್ಪ್ ಮಾಡೋಣ, ಅವನು ಸಪೋರ್ಟ್ ಮಾಡೋಣ, ಈ ಥರದ ಅನುಕಂಪಾಧಾರಿತ ಸಿನಿಮಾ ನೋಡ್ತೀವಿ ಹೊರತು ನನಗೆ ಬೇಕಾಗಿ ನೋಡಲ್ಲ. ಇವತ್ತು ನನ್ನ ಆಯ್ಕೆ ಹೇಗಾಗಿದೆ ಅಂದರೆ, ನಾನು ಸಿನಿಮಾಕ್ಕೆ ಹೋಗಬೇಕಿದ್ರೆ ಯಾರೋ ಫ್ರೆಂಡ್ ಹೇಳಬೇಕು ನನ್ನ ಸಿನಿಮಾ ಇದೆ ಬಾ ಅಂತೇಳಿ, ಅಥವಾ ಇನ್ಯಾರೋ ಹೇಳಬೇಕು ನಮ್ಮವ್ರ ಸಿನಿಮಾ ನೋಡಿ ಅಂತೇಳಿ. ಈ ರೀತಿಯ ಸಿನಿಮಾ ವ್ಯೂವಿಂಗ್ ಇದೆ ಹೊರತು ನಾನೇ ಒಂದು ಉತ್ಸಾಹ ಇಟ್ಕೊಂಡು ಈ ಸಿನಿಮಾ ಬರ್ತಾ ಇದೆ ಅಂತೇಳಿ ಮೊದಲೇ ಟಿಕೆಟ್ ಬುಕ್ ಮಾಡಿ ಹೋಗುವಂಥ ಒಂದು ವ್ಯೂವರ್ಶಿಪ್ ಇಲ್ಲವೇ ಇಲ್ಲ. ಅದನ್ನು ಈ ಏನು ಕಂಟೆಂಟಿನ ಒಂದು ರೀತಿಯ ಪ್ರವಾಹ, ನೀವು ಎಲ್ಲಿ ನೋಡಿದ್ರೂ ನಿಮಗೆ ಎಂಟರ್ಟೈನ್ಮೆಂಟು, ಆದರೆ ರೀಲ್ಸಲ್ಲೂ ಕಾಮಿಡಿ ಎಲ್ಲ ಕಡೆ ಸಿಗ್ತಾ ಹೋಗುತ್ತಲ್ಲ. ಸೊ ನಿಮ್ಮ ಎಂಟರ್ಟೈನ್ಮೆಂಟ್ ಅಗತ್ಯಗಳನ್ನು ಪೂರೈಸ್ತಾ ಹೋಗುತ್ತೆ ಅದು. ಹೀಗಾಗಿ ಹಸಿವೆನೇ ಇಲ್ಲ. There is no hunger for entertainment, that is the problem. ನೋಡಿ, ತೆಲುಗು ಸಿನಿಮಾ ಚಿತ್ರರಂಗ, ತಮಿಳು ಚಿತ್ರರಂಗ, ಮಲಯಾಳಂ ಚಿತ್ರರಂಗ, ಇದು ಮೂರು ಒಂಥರ ಇದೆ. ಹಿಂದಿ ಅಂತ ಅಂದರೆ ಹಿಂದಿಯಲ್ಲಿ ಏನಿತ್ತಂದರೆ ಅದಕ್ಕೆ ಭಾಳ ಅಹಂಕಾರ ಇತ್ತು, ನಾವು ಬೇರೆ ಥರ ಸಿನಿಮಾ ಮಾಡ್ತೀವಿ, ನಾವು ಮಾಡೋ ಸಿನಿಮಾ ಇಡೀ ಜಗತ್ತು ನೋಡುತ್ತೆ ಅಂತ. ಅದು ಕಳೆದ 5-6 ವರ್ಷದಲ್ಲಿ ಬಿದ್ದೋಯ್ತು. ಅವರು ಏನು ಮಾಡ್ತಿದ್ದಾರೆ ಅಂದರೆ they are just following Telugu industry. ತೆಲುಗಿನಲ್ಲಿ ಮಾಡುವಂಥ ಆ ಹೊಡಿ ಬಡಿ ಕೊಲೆ ಚಿತ್ರಗಳನ್ನೇ ಹಿಂದಿಯವರು ಮಾಡ್ತಿರೋದು. ಆ ಶಾರುಖ್ ಖಾನ್ನ ಇತ್ತೀಚಿನ ಸಿನಿಮಾಗಳನ್ನ ನೋಡಿದ್ರೆ ಅಥವಾ ಅಕ್ಷಯ್ ಕುಮಾರ್ ಸಿನಿಮಾ ನೋಡಿದ್ರೆ ಎಲ್ಲ ಸಿನಿಮಾಗಳದೇ ಸಿಂಗಮ್ ನಂತರ ಬಂತಲ್ಲ, ಎಲ್ಲ ಅದೇ ರೀತಿ ಹೊಡಿಬಡಿ ಸಿನಿಮಾಗಳು. ಅವರಿಗೊಂದು ಸ್ವಂತಿಕೆ ಇಲ್ಲ. ಅಲ್ಲಿ ಒಂದು ಕಾಲದಲ್ಲಿ ಅಮೋಲ್ ಪಾಲೇಕರ್ ಹಿಂದೆ ಹಿಡಿದು ಗುಲ್ಜಾರ್ ತನಕ ಯಾವ ಥರದ ಒಳ್ಳೆ ಸಿನಿಮಾ ಮಾಡ್ತಿದ್ದಾರಲ್ಲ, ಅದು ಯಾವುದು ಮಾಡ್ತಿಲ್ಲ. ಕಂಟೆಂಟ್ ಆಧಾರಿತ ಸಿನಿಮಾಗಳು ಹೊರಟೇ ಹೋಗಿವೆ. ಕೆಲವೇ ಕೆಲವು ಬರ್ತೀವಿ ಅಷ್ಟೇ. ತಮಿಳಲ್ಲಿ ಒಂದಷ್ಟು ಸಿನಿಮಾಗಳು ಬರ್ತಿದ್ದಾವೆ ಆ ಥರದ್ದು. But predominantly they are basic ಇದು ಏನು ತೆಲುಗು ಸಿನಿ ಇಂಡಸ್ಟ್ರಿ ಥರ ಆಗಿದೆ. ತೆಲುಗು ಇಂಡಸ್ಟ್ರಿ ಬೇಸಿಕಲಿ ಅವರ ಹಳೆಯ ಗುಣವನ್ನು ಬಿಟ್ಟು ಕೊಟ್ಟಿಲ್ಲ. ಅವರು ಬರೀ ಹೊಡಿಬಿಡಿ ಸಿನಿಮಾಗಳಲ್ಲಿದ್ದಾರೆ. ಅಲ್ಲಿ ಒಂದೆರಡು ಸಿನಿಮಾಗಳು ಕನ್ನಡದಲ್ಲಿ ಬಂದ ಹಾಗೆ ಸದಾಭಿರುಚಿಯ ಸಿನಿಮಾಗಳು ಅಂತ ಹೇಳ್ತೀವಲ್ಲ, ಆ ಥರದ 1%, 5% ಇರ್ಬೋದು ಅದು ಎಲ್ಲ ಭಾಷೆಯಲ್ಲೂ. 5% ಬಿಟ್ಟರೆ 95% ಸಿನಿಮಾ ಇದೆಯಲ್ಲ, Indian cinema is all the same, ಎಲ್ಲ ಸೇಮ್ ಕಂಟೆಂಟು, ನಟರು ಮಾತ್ರ ಬೇರೆ ಆಗ್ತಾ ಹೋಗ್ತಾರೆ. ಇಲ್ಲಿ ಮಾಡೋ ಸಿನಿಮಾನೂ ಅಷ್ಟೇ, ಒಂದು ಸಿನಿಮಾದಲ್ಲಿ ಒಂದು 1000 ಕೊಲೆ ನಡೆದರೆ ತೆಲುಗಲ್ಲಿ 10,000 ಕೊಲೆ ನಡೆಯುತ್ತೆ, ತಮಿಳಲ್ಲಿ ಒಂದು 20,000 ನಡೀಬೋದು, ಹಿಂದಿಲಿ ಅದು ಮಲ್ಟಿಪ್ಲೈ ಆಗ್ಬೋದೇ ಹೊರತು ಬೇರೆ ಏನು ವ್ಯತ್ಯಾಸ ಆಗಲ್ಲ. ಸೊ ಎಲ್ಲ ಸಿನಿಮಾಗಳು ಕಾರ್ಟೂನ್ ಥರ ಆಗಿಬಿಟ್ಟಿದ್ದಾವೆ. So there is no ಏನು ಲೀಗಲ್ ಬ್ಯಾಟಲ್ ಇಲ್ಲ, ಅಥವಾ ಕಾನ್ಫ್ಲಿಕ್ಟ್ಗಳಿರ್ತಾವಲ್ಲ, ನಿಜವಾದ ಹ್ಯೂಮನ್ ಕಾನ್ಫ್ಲಿಕ್ಟ್ಸ್ ಇಲ್ಲ. ಏನಂದರೆ ಮಾತಾಡಿದರೆ ಹೊಡೆಯೋದು ಬಡಿಯೋದು. ಸೊ the ಲಾ ಇದೆಯಲ್ಲ, ಅದು ಸರ್ವೈವಲ್ ಆಫ್ the fittest ಅಂತ ನಮ್ಮ ಅರಣ್ಯ ಇದು ಏನು ಅರಣ್ಯ ರಾಜ್ಯ ಅಂತ ಹೇಳ್ತಾರಲ್ಲ, ಅದಾಗೋಗಿದೆ. Not only OTT, all social media. ಅಂದರೆ OTT ಒಂದು ಮಟ್ಟಕ್ಕೆ OTT ಇದೆ, YouTube ಇದೆ, ಆಮೇಲೆ ಶಾರ್ಟ್ಸ್ ಇದೆ, ರೀಲ್ಸ್ ಇದೆ, ಹೀಗೆ ಇನ್ನೂ ಸುಮಾರು ಇದ್ದಾವೆ. ಅಂದರೆ ನಿಮಗೆ ಯೂಟ್ಯೂಬಲ್ಲೇ ಎಷ್ಟೋ ಮಂದಿ ನಿಮಗೆ ಬೇಕಾದ ಸಿನಿಮಾಗಳ ಅರ್ಧ ಕಂಟೆಂಟ್ ಕಳಿಸ್ಬಿಡ್ತಾರೆ. ಸೊ ಹೀಗಾಗಿ ನಮಗೆ ಕಣ್ಣಿಗೆ ಬೇಕಾದಷ್ಟು ಸಿಗ್ತಾ ಇದೆ. ಅದು OTT ಮಾತ್ರ ಅಲ್ಲ, ಅದು OTTಯಲ್ಲೇ ಕೂತ್ಕೊಂಡು ನೋಡುವ ಒಂದು ವರ್ಗ ಇದೆ. ಯಾಕಂದರೆ OTTಯ ಎಷ್ಟು ಮಂದಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ ಅಂದರೆ ಇಲ್ಲೊಂದು ಇಂಡಿಯಾದಲ್ಲಿ ಒಂದು 5% ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಉಳಿದವರು ಸಬ್ಸ್ಕ್ರೈಬ್ ಮಾಡಿಲ್ಲ. ಉಳಿದವರಿಗೆ ಬೇರೆ ಬೇರೆ ರೂಪದಲ್ಲಿ ಸಿಗ್ತಾ ಇದೆ. ಸೊ OTT ಅಂತ ಹೇಳೋದು ಈ cream layer of the society ಹೇಳ್ತಾರಲ್ಲ, ಅವ್ರು ಹೇಳ್ತೀವಿ ನಾವು OTTಯಲ್ಲಿ ನೋಡ್ತಾ ಇದ್ದೀವಿ ಅಂತ. ಬಟ್ ಉಳಿದವರು OTTಯಲ್ಲಿ ನೋಡ್ತಾ ಇಲ್ಲ, ಯೂಟ್ಯೂಬಲ್ಲಿ ನೋಡ್ತಿದ್ದಾರೆ. ಸೊ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ. ಪ್ರಿಡಾಮಿನೆಂಟ್ಲಿ ಅದೇನಾಗಿದೆ ಅಂದರೆ ಮೊಬೈಲ್ಗೆ ಬಂದಿದೆ ಅಂತ. ನಾನು not saying OTT, OTT is a platform, but viewing screen is mobile, it's in your hand. ಇಲ್ಲ ಇಲ್ಲ, ಥಿಯೇಟ್ರ್ ಬೆಳೆಸೋದು ಅಂತ ಹೇಳೋದೇ ಒಂದು ಹಳೆಯ ಐಡಿಯಾ ಅದು. ಇವತ್ತು ಅದನ್ನು ಮಾತಾಡಲೇಬಾರ್ದು. ನಾವು ಥಿಯೇಟ್ರ್ ಮಾಡ್ತೀವಿ, ಆ ಥಿಯೇಟ್ರ್ ಬೆಳೆಸ್ತೀವಿ, ಥಿಯೇಟ್ರಿಗೆ ಬರೋಲ್ಲ. ನೀವು ಎಷ್ಟೇ ಥಿಯೇಟ್ರ್ ಬೆಳೆಸಿ ಬಿಟ್ಟಿಯಾಗಿ ಸಿನಿಮಾ ತೋರಿಸಿ ಥಿಯೇಟ್ರಿಗೆ ಬರೋಲ್ಲ ಜನ. ಇನ್ಮೇಲೆ ಥಿಯೇಟ್ರ್ ಕಾಲ ಆಗೋಯ್ತು. ಆ ಸೂಪರ್ ಸ್ಟಾರ್ಗಳ ಸಿನಿಮಾಗಳು ಅಂತ ಹೇಳ್ತೀವಲ್ಲ ನಾವು, ಅದು ಬಂದಾಗ ಇನ್ನೊಂದು 2 ವರ್ಷ ಬರ್ಬೋದು. ಯಾಕಂದರೆ we are not creating such superstars. ಅದು ಈಗಿದಾರಲ್ಲ, ಅವರ ಕಾಲಕ್ಕೆ ಮುಗಿದೋಯ್ತು ಅದು.
ಮತ್ತು ಸೂಪರ್ ಸ್ಟಾರ್ಗಳು ಹುಟ್ಕೊಳ್ಳೋದು ಇಲ್ಲ, ಅವರಷ್ಟು ದೀರ್ಘಾವಧಿ ಬಾಳಿಕೆ ಬರೋದು ಇಲ್ಲ. ಸೊ ಅದರಿಂದ ಥಿಯೇಟ್ರ್ ಅಂತ ಹೇಳೋದು ಹೊರಟೋಗುತ್ತೆ. ಈ ಮಲ್ಟಿಪ್ಲೆಕ್ಸ್ಗಳಲ್ಲಿ ನಾವು ಏನು ನೋಡ್ತೀವಲ್ಲ ಸ್ಕ್ರೀನ್ಗಳು, ಆ ಥರ ಸ್ಕ್ರೀನ್ಗಳು ಕೆಲವು ಇರ್ಬೋದು. ಆ ಸ್ಕ್ರೀನ್ಗಳೇ ಖಾಲಿ ಹೊಡಿತಿದ್ದಾವೆ ಈಗ. ಈಗ ಅದಕ್ಕೆ ಥಿಯೇಟ್ರನ್ನ ಮುಚ್ಚಬೇಕು ಅಂತ ನಡೀತಿರೋದು, ಆಂಧ್ರದಲ್ಲಿ ಥಿಯೇಟ್ರನ್ನ ಮುಚ್ಚಿರೋದು. ಯಾಕಂದರೆ ಕೊರೋನಾ ಅವಧಿಯಲ್ಲಿ ಅದನ್ನು ಅವರು 3,000 ರೂಪಾಯಿಗೆ ಬಾಡಿಗೆ ಕೊಡ್ತಾಯಿದ್ರು. ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ಅಂದರೆ ಬರ್ಡೇ ಪಾರ್ಟಿ ಮಾಡಿ, ಏನು ಬೇಕಾದ್ರೂ ಮಾಡಿ ಅಂತ ಮಲ್ಟಿಪ್ಲೆಕ್ಸ್ಗಳನ್ನ ಬಾಡಿಗೆ ಕೊಡ್ತಾಯಿದ್ರು. ಸುಮಾರು ಮಲ್ಟಿಪ್ಲೆಕ್ಸ್ಗಳು ಮುಚ್ಚೋಗಿದ್ದಾವೆ ಏನು ಬೇರೆ ಬೇರೆ ದೇಶಗಳಲ್ಲಿ. ಇಲ್ಲಿ ಸ್ವಲ್ಪ ನಿಧಾನವಾಗಿ ಬಂದಿದೆ, ನಿಧಾನವಾಗಿ ಆಗ್ತಾಯಿದೆ. ಬಟ್ ಥಿಯೇಟ್ರ್ is, ಆ ಥಿಯೇಟ್ರ್ ಬಗ್ಗೆ ಮಾತಾಡೋದು ವೇಸ್ಟ್, ಆಗಲ್ಲ ಅದು. ಮಧ್ಯೆ ಕೂತ್ಕೊಂಡು ಏನು ಮಾಡೋದು ಇಲ್ಲ, ಈಗ ಕಡಿಮೆ ಆಗಿಬಿಟ್ಟಿದೆ. ಊಟನೇ ಮಾಡಲ್ಲ ನಾಲ್ಕು ಜನರ ಮಧ್ಯೆ ಕೂತು. ಮನೆಯಲ್ಲಿ 4 ಮಕ್ಕಳಿದ್ದರೆ ಅವ್ರು 4 ರೂಮಲ್ಲಿ ಕೂತ್ಕೊಂಡು ಸ್ಕ್ರೀನ್ ನೋಡ್ಕೊಂಡು ಊಟ ಮಾಡ್ತಿರ್ತಾರೆ. So human himself has become very individualised. ನಮ್ಮ ಜಗತ್ತು ನಮ್ಮ ಏನು ಕೈಯಲ್ಲಿದೆ, ನಮ್ಮ ಏನು ಇನ್ಸ್ಟ್ರುಮೆಂಟ್ ಇರ್ತಲ್ಲ, mobile or whatever the instrument, ಅಷ್ಟೇ ಆಗಿಬಿಟ್ಟಿದೆ ಅಂತ. ಒಂದು ಮೊಬೈಲ್ ಇರ್ಬೋದು, ಒಂದು ಲ್ಯಾಪ್ಟಾಪ್ ಇರ್ಬೋದು. ಸೊ ಇಷ್ಟರಲ್ಲಿ ನಾವು ನಮ್ಮ ಜಗತ್ತನ್ನು ಸೃಷ್ಟಿ ಮಾಡ್ಕೊ ವರ್ಚುವಲ್ ವರ್ಲ್ಡಲ್ಲಿದ್ದೀವಿ. ಹೀಗಾಗಿ ಗ್ರೂಪಲ್ಲಿ ಕೂತರು ನಾವು ಮೆಟ್ರೋದಲ್ಲಿ ಹೋದಾಗ ಮುಂಚೆ ಅನ್ಕೋತಿದ್ವಿ, ಮೆಟ್ರೋದಲ್ಲಿ ಒಟ್ಟಿಗೆ ಹೋದಾಗ ಒಂದು ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತ. ಒಬ್ಬರು ಮುಖ ಒಬ್ಬರು ನೋಡಲ್ಲ, ಎಲ್ಲರೂ ಮೊಬೈಲ್ ನೋಡ್ತಾ ಇರ್ತಾರೆ. ಹೀಗಾಗಿ 10 ಜನ ಇದ್ದರೆ 10 ಸಿನಿಮಾ ನೋಡ್ತಾ ಇರ್ತಾರೆ ಅವರು. ಹೀಗಾಗಿ ಗ್ರೂಪ್ ವ್ಯೂವಿಂಗು, ಗ್ರೂಪ್ ಎಕ್ಸ್ಪೀರಿಯೆನ್ಸು, ಆ ಹಳೆಯ ಅನುಭವಗಳು ಅದು ರಿಪ್ಲಿಕೇಟ್ ಆಗಲ್ಲ, ಒಂದು ಫ್ಯಾಮಿಲಿಯಲ್ಲೇ ಆಗಲ್ಲ. ಮೊದಲಾದರೆ 100 ಫ್ಯಾಮಿಲಿ ಬಂದು ಒಂದೇ ಒಂಥರ ಸಂಭ್ರಮ ಇರ್ತಿತ್ತಲ್ಲ, ಅದು ಯಾವುದು ಇರಲ್ಲ. ಯಾರು ಯಾರನ್ನು ಮಾತಾಡ್ಸಲ್ಲ, ಯಾರು ಯಾರನ್ನು ಕೇಳಲ್ಲ. ಸೊ ಈಗ ಪಕ್ಕದಲ್ಲಿ ಕೂತವನು ಹತ್ರ ನಾವು ಮೊದಲು ಹೋಗಿದ್ದರೆ ಸ್ವಲ್ಪ ಲೇಟಾಗಿದ್ದರೆ ಎಷ್ಟು ಸಿನಿಮಾ ಆಯಿತು ಅಂತ ಕೇಳ್ತಿದ್ವಿ, ಕೇಳಲ್ಲ ಅದು. ಅದೆಲ್ಲ ಅದೇ ಹೊರಟೋಗಿದೆ. It's all those days are gone.